ನದಿ ಮೂಲ ಸ್ತ್ರೀ ಮೂಲ ಕೆಣಕಬಾರದು ಅಂತಾರೆ. ಆದರೆ ಹತ್ತರಿಂದ ಇಪ್ಪತ್ತು ಹಳ್ಳಿಯ ಜನರ ಕುಡಿಯುವ ನೀರಿನ ಮೂಲ ಮತ್ತು ಸುಮಾರು ಎರಡರಿಂದ ಎರಡೂವರೆ ಸಾವಿರ ಎಕರೆಗಳ ಭೂಮಿಯ ರೈತರು ಇದೇ ಕೆರೆಯನ್ನು ಅವಲಂಬಿಸಿ ವ್ಯವಸಾಯ ಮಾಡ್ತಿದ್ದಾರೆ. ಇದೇನಿದು ಅಂತ ಯೋಚನೆ ಮಾಡ್ತಿದ್ದೀರಾ? ಈ ಇಂಟ್ರೆಸ್ಟಿಂಗ್ ಸ್ಟೋರಿ ಒಮ್ಮೆ ನೋಡಿದರೆ ಇದು ಮಾಡಿರುವುದು ಸರಿಯೇ ಎಂಬುದು ಅರ್ಥವಾಗುತ್ತೆ.
ನಾವು ಮನವಿಯನ್ನು ಕೊಟ್ಟಿದ್ದೀವಿ. ಅದು ಇನ್ನೂ ಪರಿಶೀಲನೆ ಹಂತದಲ್ಲಿರುವಾಗಲೇ ಈ ರೀತಿ ಅವರು ಯೋಜನೆ ರೂಪಿಸ್ಬಿಟ್ಟು ಕುಡಿಯೋಕ್ ಬೇಕು ಅಂದ್ರೆ ಸುಮಾರು ಎರಡು ಸಾವಿರ ಎಕರೆ ಪ್ರದೇಶದ ರೈತರು ಅವ್ರ ಗತಿ ಏನು? ಅವ್ರ ಮುಂದಿನ ಜೀವನ ಹೇಗೆ? ಅವ್ರು ಬದುಕೋದಾದ್ರೂ ಹೆಂಗೆ? ನಮ್ಮ ಓಟ್ ಬೇಡವಾ? ನಮ್ಮ ಓಟ್ ಮಾತ್ರ ಅವ್ರಿಗೆ ಅಧಿಕಾರಿಗಳಿಗೆ ಮತ್ತು ರಾಜಕೀಯ ವ್ಯಕ್ತಿಗಳು ಬೇಕಾಗಿದೆ. ನಮ್ಮ ಇಚ್ಛಾಶಕ್ತಿ ಬೇಡವಾ? ನಾವು ಬದುಕೋದು ಬೇಡವಾ ಅವ್ರಿಗೆ? ನಮ್ಮ ನೀರು ನಮ್ಗೆ ಬೇಕು. ನಮ್ಮ ಕೆರೆ ಇದು. ಅವ್ರು ಯಾರೋ ಪ್ರಕೃತಿ ಎಲ್ಲ ಹಾಕಿರೋದು. ಇಲ್ಲಿ ಈ ಭಾಗದ ರೈತರಿಗೋಸ್ಕರನೇ ಈ ಕೆರೆಯನ್ನ ಸಾವಿರದ ಎಂಟುನೂರ ಎಂಬತ್ತೊಂಬತ್ತರಲ್ಲಿ ಕಟ್ಟಿದ್ದಾರೆ. ಶೇಷಗಿರಿ ಅಯ್ಯಂಗಾರು ಮತ್ತೆ ವಿಶ್ವೇಶ್ವರಯ್ಯನವರು ಕೃಷ್ಣದೇವ ಕೃಷ್ಣ ಕೃಷ್ಣರಾಜೇಂದ್ರ ಒಡೆಯರ್ ಅವರ ಕಾಲದಲ್ಲಿ ಕಟ್ಟಿದ್ದು.
ಕೃಷ್ಣದೇವರಾಯ ಕೃಷ್ಣದೇವರಾಯ ಕಾಲದಿಂದಲೂ ನೂರ ಮೂವತ್ತೊಂದು ವರ್ಷ ಸರ್.
ಸುಮಾರು ಹದ್ನಾಲ್ಕು ಹಳ್ಳಿಗಳಿಗೂ ಮತ್ತು ಇನ್ನೂ ನೂರಾರು ಪಕ್ಕದಲ್ಲಿರ್ತಕ್ಕಂಥ ಒಂದು ಇಪ್ಪತ್ತು ಮೂವತ್ತು ಸುಮಾರು ಐವತ್ತು ಹಳ್ಳಿಗಳ ಜನರ ಜೀವನಾಡಿಯಾಗಿರ್ತಕ್ಕಂಥ ಒಂದು ಏಕೈಕ ಕೆರೆ ನಮ್ಮ ರಾಮಸಮುದ್ರ ಕೆರೆ. ಈ ಭಾಗಕ್ಕೆ ಇದೊಂದೇ ಕೆರೆ ಆಶ್ರಯ ಇರೋದ್ರಿಂದ ಈ ಯೋಜನೆಯನ್ನ ಕೂಡಲೇ ಅವರನ್ನ ಅದನ್ನ ರದ್ದುಪಡಿಸಿ ನಮ್ಗೆ ಮೀಸಲಿಟ್ಟು ನಮ್ಮ ಒಂದು ಕೃಷಿ ಬೆಳೆಗಳಿಗೆ ಇದು ಬೇಕಾಗಿದೆ.
ಶಿಡ್ಲಘಟ್ಟ ತಾಲೂಕು ಸಾದಲಿ ಹೋಬಳಿಯ ಎಸ್ ದೇವಗಾನಹಳ್ಳಿ ವ್ಯಾಪ್ತಿಗೆ ಬರುವ ಸಾವಿರದ ಎಂಟುನೂರ ಎಂಬತ್ತೊಂಬತ್ತು ತೊಂಬತ್ನಾಲ್ಕರಲ್ಲಿ ನಿರ್ಮಾಣವಾದ ಕೆರೆ ರಾಮಸಮುದ್ರ ಕೆರೆ. ಈ ಕೆರೆಯ ನೀರನ್ನು ಅವಲಂಬಿಸಿ ಸುಮಾರು ರೈತರು ವ್ಯವಸಾಯ ಮತ್ತು ಹಲವಾರು ಹಳ್ಳಿಗಳ ಕುಡಿಯುವ ನೀರಿನ ಜೀವನಾಡಿ ಇದಾಗಿದೆ. ಮದುವೆ ಈ ರಾಮಸಂದ್ರ ಕೆರೆಯ ವಿಶಿಷ್ಟತೆ. ಆದರೆ ಗ್ರಾಮಗಳ ಕುಡಿಯುವ ನೀರಿಗೆ ಮತ್ತು ವ್ಯವಸಾಯಕ್ಕೆ ಬಿತ್ತು ಕತ್ತರಿ. ಈ ಭಾಗದ ರಾಜಕಾರಣಿಗಳು ಶಿಡ್ಲಘಟ್ಟ ನಗರದ ಜನತೆಗೆ ಕುಡಿಯುವ ನೀರಿಗಾಗಿ ಸುಮಾರು ಮೂವತ್ತೆಂಟು ಕಿಲೋಮೀಟರ್ ದೂರದ ಈ ಕೆರೆಯಿಂದ ಪೈಪ್ಲೈನ್ ಮುಖಾಂತರ ನೀರು ಹರಿಸುವ ಯೋಜನೆ ತಂದಿರುವುದು ಈ ಭಾಗದ ರೈತರ ಮತ್ತು ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಗಿದೆ.
ಕೆರೆ ನೀರು ನಮ್ಗೆ ಬೇಕು, ಬೇರೆ ಕಡೆ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಾವು ಜೀವನ ಮಾಡಿ ವ್ಯವಸಾಯ ಮಾಡಿ ಕಷ್ಟ ಆಗ್ತದೆ. ಇಂದ ಬೇಕು ಅಂತ ನಾವು ಒಂದು ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀವಿ. ಆ ತೂಬಲ್ಲಿ ಸ್ವಲ್ಪ ನೀರು ಲೀಕ್ ಆಗ್ತಾ ಇದೆ, ಆ ತೂಬು ನೀರು ಕಂಟ್ರೋಲ್ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
ಅಲ್ಲ, ಯಾರಿಗೆ ಈ ನೀರನ್ನ ತಗೊಂಡು ಹೋಗ್ತಾ ಇದ್ದಾರೆ?
ಯಾರು ಶಿಡ್ಲಘಟ್ಟ ಕೆರೆಗೆ ಅವ್ರಿಗೆ ಕುಡಿಯೋ ನೀರು ಬೇಕು ಅಂತ ತಗೊಂಡು ಹೋಗ್ತಾ ಇದ್ದಾರೆ.
ಈ ವಿಷಯವನ್ನು ಮುಂದಿಟ್ಟುಕೊಂಡು ರಾಮಸಮುದ್ರ ಕೆರೆ ಅಭಿವೃದ್ಧಿ ಸಮಿತಿಯು ಮತ್ತು ಅಲ್ಲಿನ ರೈತರು ಹಾಗೂ ಸಾರ್ವಜನಿಕರು ಸಂಬಂಧಪಟ್ಟ ಜನಪ್ರತಿನಿಧಿಗಳಿಗೆ ಮತ್ತು ಅಧಿಕಾರಿ ವರ್ಗದವರಿಗೆ ಹೋರಾಟಗಳ ಮೂಲಕ ಮನವಿಯನ್ನು ಸಲ್ಲಿಸಿದ್ದಾರೆ. ಆದರೂ ಕುಡಿಯುವ ನೀರಿನ ಯೋಜನೆ ಎಂಬ ವಿಚಾರವನ್ನು ಮುಂದಿಟ್ಟುಕೊಂಡು ಶತಾಯುಗತಾಯು ಈ ಯೋಜನೆಯಿಂದ ಶಿಡ್ಲಘಟ್ಟ ನಗರದ ಜನತೆಗೆ ನೀರು ಕೊಡ್ತೇವೆ ಅಂತ ಹಠ ಮಾಡಿ ಧೋರಣೆದಲ್ಲಿದ್ದಾರೆ.
ನಾವು ಒಂದು ಎರ್ನಾಗನಹಳ್ಳಿ, ನಾವು ಮುನಿಯಪ್ಪ ಮಗ ಅಂತ. ನಮ್ಗೊಂದು ಮೂರು ಎಕರೆ ಜಮೀನು ಐತೆ. ಬಟ್ ಇಲ್ಲಿ ಈ ಕೆರೆ ಸುಮಾರು ಅಂದರೆ ಹೆಚ್ಚು ಕಮ್ಮಿ ನೂರ ಮೂವತ್ತು ವರ್ಷ ಆಗೈತೆ ಇದು ಕಟ್ಟಿ. ಬಟ್ ಆವತ್ತಿಂದ ನಮ್ಮ ಕಷ್ಟ ಸುಖಕ್ಕೆ ಇದು ನಮ್ಗೆ ನೆರವಾಗ್ತಾ ಇದೆ. ಇವತ್ತು ಈ ಅಧಿಕಾರಿಗಳು ಬಂದುಬಿಟ್ಟು ಇವಾಗ ಶಿಡ್ಲಘಟ್ಟ ತಾಲೂಕಿಗೆ ಕುಡಿಯೋಕೆ ನೀರು ಬೇಕಂತ ಈ ಅಧಿಕಾರಿಗಳಿಂದ ನಮ್ಗೆ ದೂರ ಮಾಡ್ತಾವ್ರೆ. ಬಟ್ ಈ ತೂಬಿಂದ ನಮಗೆ ಇದು ಸರ್ ನೀರು ಮರ ಇದು ತುಂಬೋಗ್ಬಿಟ್ಟು ಇಲ್ಲಿ ಕಾಲುವೆಗಳೆಲ್ಲ ಕಿತ್ತೋಗ್ಯವೆ. ಬಟ್ ನಮ್ಗೆ ನೀರು ಬರ್ತಾ ಇಲ್ಲ ಸರ್. ನಾವು ಕೂಲಿಗೆ ಹೋಗ್ಬೇಕಂದ್ರೆ ಎಷ್ಟು ದಿನ ಅಂತ ಕೂಲಿಗೆ ಹೋಗ್ತೀವ ನಾವು? ನಮ್ಮ ವಯಸ್ಸಿದ್ದಂಗೆ ನಾವು ದುಡಿಯೋ ಮಾದಂಗೆ ನಮ್ಮ ರಕ್ತ ಬಲದಂಗೆ ನಾವು ಕೂಲಿಗೆ ಹೋಗ್ತೀವಿ. ಬಟ್ ನಮ್ಗೆ ಒಂದು ಅರ್ಧ ಎಕರೆ, ಎರಡು ಎಕರೆ, ಒಂದು ಎಕರೆ ಜಮೀನು ಐತೆ. ನಾವು ಉಳುಮೆ ಮಾಡೋಕ್ಕೆ ನಮ್ಗೆ ಈ ಕೆರೆಯಿಂದ ನೀರು ಬ ಬರ್ತಾವೆ. ಇವಾಗ ಅದನ್ನು ದೂರ ಮಾಡ್ತಾವ್ರೆ ಇವರು. ನಮ್ಮ ಕೆಲವರು ಜನರು ಅವ್ರ ಕೈ ಕೆಳಗೆ ಸೇರಿಕೊಂಡು ನಮಗೆ ದ್ರೋಹ ಮಾಡ್ತಾವ್ರೆ. ನಮ್ಗೆ ಈ ನೀರು ನಮ್ಗೆ ಬೇಕು, ನಮ್ಗೆ ಕುಡಿಯೋಕೆ ಬೇಕು, ನಮ್ಗೆ ವ್ಯವಸಾಯಕ್ಕೆ ಬೇಕು. ಇದು ನಮ್ಮನ್ನು ಕಷ್ಟ ಸುಖ ಅರ್ಥ ಮಾಡಿಕೊಂಡು ನಮ್ಮ ಕೆರೆ ನೀರು ನಮಗೆ ಬೇಕು, ನಮ್ಮ ಮಂಡಲ್ಗೆ ಬೇಕು. ನಮ್ಮದು ಎಸ್ ದೇವಗನಹಳ್ಳಿ, ಸಾದಲಿ ಹೋಬ್ಳಿ, ಶಿಡ್ಲಘಟ್ಟ ತಾಲೂಕು, ನಮ್ಮದು ಎರ್ನಾಗನಹಳ್ಳಿ. ಈ ತೂಬ್ಗೆ ಸೇರಿರೋದು ನಮ್ಮದು ಏಳು ಹಳ್ಳಿ: ಕುರುಬರಹಳ್ಳಿ, ಎರ್ನಾಗನಹಳ್ಳಿ, ಗಡಿಮಿಂಚನಹಳ್ಳಿ, ಎಸ್ ದೇವನಹಳ್ಳಿ, ಗುಂಡ್ಲಹಳ್ಳಿ. ಬಟ್ ಈ ಕಡೆ ಇರೋದು ಇವು ಇಷ್ಟು ಇವರುಗಳು. ಇವರು ಬಂದು ಅಧಿಕಾರಿಗಳು ಬಂದುಬಿಟ್ಟು ನಮಗೆ ಈ ಥರ ನಾಲ್ಕು ವರ್ಷದಿಂದ ಈ ತೂಬು ಸೀಸ್ ಮಾಡಿಬಿಟ್ಟು ನಮ್ಗೆ ಏನು ಇಲ್ದಿರ ಮಾಡ್ತಾವ್ರೆ. ಬಟ್ ನಾವು ಕೂಲಿ ಮಾಡಬೇಕು, ನಾವು ರೈತರು ಸರ್. ಸರ್ ಇಲ್ಲ, ನಾವು ಕೊಡೋಕ್ಕಾಗಲ್ಲ, ಇದು ನಮ್ಮ ಕೆರೆ ನೀರು ನಮಗೆ ಬೇಕು. ನಮಗೆ ನಾನು ಒಬ್ಬನಿಗೆ ಬೇಕಂತ ಕೇಳಿಲ್ಲ ಸರ್. ನಮಗೆ ನಾವು ಏಳು ಊರು, ಹೆಚ್ಚು ಕಮ್ಮಿ ನಮ್ಮದು ಹೆಚ್ಚು ಕಮ್ಮಿ ಸಾವಿರದ ಮುನ್ನೂರು ಎಕರೆ, ಸಾವಿರದ ನಾನ್ನೂರು ಎಕರೆ ಜಮೀನು ಐತೆ.
ಕುಡಿಯುವ ನೀರಿನ ಯೋಜನೆಗೆ ರೈತರು ಅಂತ ಅಡ್ಡಿಪಡಿಸುವುದಿಲ್ಲ, ಆದರೆ ಇಲ್ಲಿನ ರೈತರ ಬಾಯಿಗೆ ಮಣ್ಣು ಹಾಕುವಂತಹ ಯೋಜನೆ ಮಾಡುವುದು ಇದು ರಾಜಕಾರಣದ ರಾಜಕೀಯವೇ ಸರಿ.
ಈ ರಾಮಸಮುದ್ರ ಅಚ್ಚಕಡದಾರ ಕೆಳಗಡೆ ನಾನು ಒಬ್ಬ ರೈತ. ಇಲ್ಲಿ ಎಡದಂಡೆ ಬಲದಂಡೆ ಅಂತ ಎರಡು ಕಾಲುವೆ ಇದೆ. ಅದು ಈ ಎರಡಕ್ಕೂ ಸೇರಿ ಎರಡು ಸಾವಿರ ಚಿಲ್ಲರೆ ಎಕರೆ ಇದೆ. ಸುಮಾರು ಒಂದು ಆ ಕಡೆ ಈ ಕಡೆ ಸೇರಿ ಒಂದು ಹದಿನಾಲ್ಕು ಆ ಕಡೆ ಹಳ್ಳಿಗಳು ಈ ಕಡೆ ಇಷ್ಟು ಜನ ಜೀವನ ಮಾಡ್ತಾ ಇದ್ದಾರೆ. ಎರಡು ಸಾವಿರ ಚಿಲ್ಲರೆ ಎಕರೆದಲ್ಲಿ ಇಷ್ಟು ಜನ ಜೀವನ ಮಾಡಿ ಇವಾಗ ಇದು ನೀರು ತಗೊಂಡೋದ್ರೆ ಇವ್ರ ಗತಿ ಏನು? ಅದ್ರ ಜೊತೆಗೆ ಇಲ್ಲಿ ಈ ಹದಿನಾಲ್ಕೂರ್ಗು ಈ ಕಡೆ ಇಲ್ಲಿ ಬೋರ್ವೆಲ್ ಹಾಕಿ ಕುಡಿಯೋ ನೀರ್ಗೂ ತುಂಬ ತೊಂದರೆಯಾಗಿ ಆ ಕಡೆ ಹತ್ತಾರು ಹಾಕಿ ಇಲ್ಲಿರ ಇಲ್ಲಿ ಹಾಕಿ ಇವಾಗ ಒಂದು ಹತ್ತೂರ್ಗೂ ಕುಡಿಯೋ ನೀರಿದೆ. ಕುಡಿಯೋ ನೀರಿಗೂ ಪ್ಲಸ್ ಇಷ್ಟು ಜನಕ್ಕೂ ಜೀವನ ಮಾಡ್ತಾ ಇರ್ತಕ್ಕಂಥ ಎರಡು ಸಾವಿರ ಚಿಲ್ಲರೆ ಎಕರೆಗಳಲ್ಲಿ ಇವರು ಅಲ್ಲಿ ತಕೊಂಡು ಹೋಗಿ ಕುಡಿಯೋಕೆ ಹಾಕಿದ್ರೆ ಇವ್ರ ಗತಿ ಏನು? ಅವ್ರಿಗೆ ಈ ಸರ್ಕಾರಿ ರಾಜಕೀಯ ವ್ಯಕ್ತಿಗಳಿಗೆ ಈ ಕಡೆ ಇರ್ತಕ್ಕಂಥ ಜನಗಳ ಗತಿ ಏನಾದ್ರು ಸ್ವಲ್ಪ ಯೋಚನೆ ಮಾಡಿದ್ದಾರಾ? ಇಲ್ಲ. ಇಲ್ಲಿ ಪ್ರತಿ ನನಗೂ ಇವಾಗ ಒಂದು ಅರವತ್ತೈದು ವರ್ಷ ಅಂದರೆ ನಮಗೆ ಹದಿನಾಲ್ಕನ ಜನವರಿ ಹದಿನಾಲ್ಕು ನೀರು ಬಿಡ್ತಾ ಇದ್ರು. ಇಲ್ಲ ಎ ಸಿ ಆಫೀಸಲ್ಲಿ ಅಲ್ಲಿ ಸಾಹೇಬ್ರು ಕರೆದುಕೊಂಡು ಅಲ್ಲಿ ಮೀಟಿಂಗ್ ಮಾಡಿ, ಇಲ್ಲ ಇಲ್ಲಿಗೆ ಬಂದು ಮೀಟಿಂಗ್ ಮಾಡಿ ಹೇಳ್ತಾ ಇದ್ರು. ಇದೆಲ್ಲ ಬಿಟ್ಟು ಅವ್ರು ಇಷ್ಟಕ್ಕೊದ್ದೆ ಮಾಡಿದ್ರೆ ಇವ್ರ ಗತಿ ಏನು?
ಸಣ್ಣ ನೀರಾವರಿ ಇಲಾಖೆಯು ರಾಮಸಮುದ್ರ ಕೆರೆಯ ದಡದಲ್ಲಿ ಒಂದು ಸೂಚನೆಯನ್ನು ನೀಡಿದೆ. ಅದು ಏನಂದ್ರೆ, ಹೆಚ್ಚಿನ ಎಚ್ ಎನ್ ವ್ಯಾಲಿ ನೀರು ಈ ಕೆರೆಯನ್ನು ತುಂಬಿಸಿ ಅಂತರ್ಜಲ ಮಟ್ಟವನ್ನು ವೃದ್ಧಿ ಮಾಡುವ ಸಲುವಾಗಿ ಈ ಕೆರೆಯಿಂದ ವ್ಯವಸಾಯಕ್ಕೆ ಆಗಲಿ ಅಥವಾ ಕುಡಿಯುವ ನೀರಿಗಾಗಿ ಈ ನೀರು ಬಳಕೆಯಾಗಬಾರದು ಮತ್ತು ಯೋಗ್ಯವಲ್ಲ ಎಂಬ ಸೂಚನೆಯನ್ನು ನೀಡಿದ. ಆದರೆ ಈ ಕೆರೆಯಿಂದ ಸುಮಾರು ಮೂವತ್ತೆಂಟು ಕಿಲೋಮೀಟರ್ ದೂರದ ಸಿಡ್ಲಘಟ್ಟ ನಗರಕ್ಕೆ ಕುಡಿಯುವ ಯೋಜನೆಯನ್ನು ಮಾಡಿರುವುದು ಎಷ್ಟರ ಮಟ್ಟಿಗೆ ಸರಿ? ಇದು ಹಣದ ಪೋಲು ಮಾಡುವಿಕೆ ಎಂಬುದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ.
ಇಲ್ಲಿ ಕುಡಿಯೋಕ್ಕೂ ಪ್ಲಸ್ ಜೀವನಕ್ಕೂ ಇಲ್ದಿರ ಇದ್ರೆ ಇಲ್ಲಿ ಅವ್ರೇನೋ ಕುಡಿಯೋಕ್ಕಂತ ಒಂದು ಮಾತಾಡ್ತಾರೆ, ಇವ್ರದ್ದು ಕಷ್ಟ ಸುಖ ಸ್ವಲ್ಪ ಗಮನಕ್ಕೆ ಅವರು ಸ್ವಲ್ಪ ಥಿಂಕ್ ಮಾಡ್ಬೇಕಲ್ಲ ಸರ್, ಯೋಚನೆ ಮಾಡ್ಬೇಕಲ್ಲ. ಹಾಂ, ಅವ್ರೇನೋ ಹೇಳ್ಬಿಟ್ಟಿದ್ದಾರೆ, ಇಲ್ಲಿ ಜನಗಳದ್ದು ಸ್ವಲ್ಪ ಥಿಂಕ್ ಮಾಡ್ಬೇಕಲ್ಲ, ಏನು ಗಮನ ಇವ್ರ ಪರಿಸ್ಥಿತಿ ಏನು ಹಾಂ ಅನ್ನೋ ಸ್ವಲ್ಪ ಅವರು ಗಮನಕ್ಕೆ ಹೇಳಿ ಏನೋ ಹೇಳ್ಬಿಟ್ರೆ ಆಗಲ್ಲ. ಇಲ್ಲ ಇಲ್ಲಿಗೆ ಬಂದು ಒಂದು ಈ ಕಡೆ ಏಳೆಂಟು ಜನ ಇದು ಎಂಟು ಹತ್ತು ಹದಿನೈದು ಹಳ್ಳಿಗಳನ್ನ ಸ್ವಲ್ಪ ಗುಡ್ಡೆ ಹಾಕಿ ಅವರು ಇವ್ರವ್ರು ಯಾರ್ಯಾರ ಗಮನ ಏನು ಅನ್ನೋದು ಸ್ವಲ್ಪ ತಿಳ್ಕೊಬೇಕಲ್ಲ ಅವರು. ಅವ್ರ ಇಷ್ಟಾನುಸಾರ ಕುಡಿಯೋಕ್ ಬೇಕು ಕುಡಿಯೋಕ್ ಬೇಕು ಅಂದ್ರೆ ಆಗುತ್ತಾ? ಅವ್ರ ಗಮನಕ್ಕೆ ತಗೋಬೇಕಲ್ಲ ಸರ್.
ಅಂತರ್ಜಲ ವೃದ್ಧಿಯಿಂದ ಜನರಿಗೆ ಕುಡಿಯುವ ನೀರಿನ ಸಮಸ್ಯೆ ನೀಗಿಸುವ ಉದ್ದೇಶವನ್ನು ಮತ್ತು ರೈತರ ಕೊಳವೆ ಬಾವಿಗಳಿಂದ ಯಥೇಚ್ಛವಾಗಿ ನೀರು ಬರಿಸುವುದರಿಂದ ವ್ಯವಸಾಯಕ್ಕೆ ಯೋಗ್ಯವಾಗುತ್ತೆ ಎಂಬುದು ಸರ್ಕಾರದ ಆಶಯ ಮೂಲ ಉದ್ದೇಶವನ್ನೇ ಮರೆತು ಇನ್ನೊಂದು ನಗರಕ್ಕೆ ಎಚ್ ಎನ್ ವ್ಯಾಲ್ಯೂ ನೀರನ್ನು ಕುಡಿಯಲು ಬಳಸುವ ಈ ಸರ್ಕಾರದ ಯೋಜನೆ ಎಷ್ಟರ ಮಟ್ಟಿಗೆ ಸರಿ? ರೈತರಿಗೆ ಮತ್ತು ಸಾರ್ವಜನಿಕರಿಗೆ ರಾಜಕೀಯದ ಗಂಧಗಾಳಿ ಗೊತ್ತಿಲ್ಲ. ಇವರನ್ನು ಒಕ್ಕೆಲುಬಿಸುವ ಮತ್ತು ಒಡೆದು ಆಳುವ ನೀತಿಯನ್ನು ಅನುಸರಿಸುತ್ತಿದ್ದಾರೆ ಎಂಬುದು ಮೇಲ್ನೋಟಕ್ಕೆ ಕಾಣ್ತಿದೆ. ಶತಾಯುಗತಾಯು ಈ ಕೆರೆಯನ್ನು ಅವಲಂಬಿತವಾಗಿರುವ ಗ್ರಾಮದ ಜನರು ಮತ್ತು ರೈತರು ಒಂದೇ ಒಂದು ಡ್ರಾಪ್ ನೀರನ್ನು ಸಿಡ್ಲಘಟ್ಟ ನಗರಕ್ಕೆ ತೆಗೆದುಕೊಂಡು ಹೋಗಲು ಬಿಡೋದಿಲ್ಲ. ಈ ಅವಲಂಬಿತ ರೈತರು ಆತ್ಮಹತ್ಯೆ ಹಾದಿಯಲ್ಲಿ ಹಿಡಿಬೇಕಾಗುತ್ತೆ ಅಂತ ತಿಳಿಸಿದ್ದಾರೆ.